ಆ ಥರ ಡಿಜಿಟಲ್ ಕಾನ್ಸೆಪ್ಟಲ್ಲಿ ನಿಮಗೆ ವಿತ್ ಹೆವಿ ಕಾನ್ಸೆಪ್ಟಲ್ಲಿ ಡಿಜಿಟಲಲ್ಲಿನ ದುಪಟ್ಟ, ಆ ಥರ ಪೀಸಸ್, ಆ ಥರ ಕಾನ್ಸೆಪ್ಟ್, ಯೂನಿಕ್ ಯೂನಿಕ್ ಡಿಸೈನ್ಸ್ಗಳು, ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ಗಳು ನಿಮಗೆ ಬೈ ಮಾಡಬೇಕಾಗಿದೆ. ಅಜಿತ್ ಝೋನ್ ಬರಬೇಕು, ಅದಕ್ಕೇನೆ ಸಿಗುತ್ತೆ. ಮತ್ತು ನಮ್ಮ ಕಂಪ್ನಿದು ಫಾಲೋವರ್ಸ್ ಎಷ್ಟಿದ್ದಾವೆ ಅದು ಎಲ್ಲ ನೋಡಿ. ನಮ್ಮದು ಯೂಟ್ಯೂಬ್, ಸೋಷಲ್ ಮೀಡಿಯಾ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಇವು ನೋಡ್ತೀರಾ ಅಂದರೆ 18 ಲಕ್ಷ ಪ್ಲಸ್ ಜನ ನಮ್ಮ ಕಂಪ್ನಿಗೆ ಫಾಲೋ ಅಪ್ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಟ್ರಸ್ಟೇಬಲ್ ಕಂಪ್ನಿ ಇದ್ದಾವೆ, ಅದಕ್ಕೆ. ವ್ಯತ್ಯಾಸ ಬೇಕಾಗಿದೆ, ಡಿಸೈನರ್ ವೈಸ್ ವ್ಯತ್ಯಾಸ ಬೇಕಾಗಿದೆ. ನ್ಯೂ ನ್ಯೂ ಫ್ಯಾಬ್ರಿಕ್ ಏನು ಮಾರ್ಕೆಟಲ್ಲಿ ನಡೀತಾ ಇದೆ. ಜನ ಮುಂಚೆ ರಿಯೋನ್ ಆಗಿದೆ, ಕಾಟನ್ ಆಗಿದೆ, ಮಸ್ಲಿನ್ ಆಗಿದೆ, ಸಿಲ್ಕ್ ಆಗಿದೆ, ಜಾಮ್ ಆಗಿದೆ. ಇವಾಗ 10 ಫ್ಯಾಬ್ರಿಕ್ ಡಿಫ್ರೆಂಟ್ ಬಂದುಬಿಟ್ಟಿದೆ. ಟ್ರೆಂಡ್ ಜೊತೆಗೆ ಹೋಗಬೇಕು ಅಂದರೆ ಅಜಿತ್ ಝೋನ್ ಬರಬೇಕು. ಪ್ರೀಮಿಯಂ ಲುಕಿಂಗ್ ಟಚಿಂಗ್ ಆ ಫ್ಯಾಬ್ರಿಕ್ಗೆ ನೀವು ನೋಡ್ತೀರಾ ಅಂದರೆ ಬಟ್ಟೆ ಒಳಗಡೆನೆ ವಿಸ್ಕೋಸ್ದು ಥ್ರೆಡ್ ವರ್ಕಿಂಗ್ ಇದ್ದಾವೆ. ಹಿಂದೆ ನಿಮಗೆ ಕಾಣಿಸ್ತಾ ಇದೆ, ಬಟ್ ಫ್ರಂಟಲ್ಲಿ ನೀವು ನೋಡ್ತೀರಾ ಅಂದರೆ ನಿಮಗೆ ಕಾಣಿಸುತ್ತೆ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಶ್ರೀ ಸವಾಲಿಯ ಸಿಲ್ಕ್ ಆ್ಯಂಡ್ ಮಿಲ್ಸಿಂದ. ಇವಾಗ ಟ್ರೆಡಿಷ್ನಲ್ ಐಟಮ್ ಮತ್ತು ಟ್ರೆಂಡಿಂಗ್ ಐಟಮ್ದು ಕಾನ್ಸೆಪ್ಟ್ ನಡೀತಾ ಇದೆ. ಅದು ಎಲ್ಲಿಂದ ಪರ್ಚೇಸ್ ಮಾಡಬೇಕಾ? ಪರ್ಚೇಸ್ ಮಾಡೋಕ್ಕೆ ನಿಮಗೆ ಯೂಟ್ಯೂಬಲ್ಲಿ 100 ಅಂಗಡಿ ಸಿಗುತ್ತೆ, ನಿಮಗೆ 100 ವೆಬ್ಸೈಟ್ ಸಿಗುತ್ತೆ, 200 ನಿಮಗೆ ಯೂಟ್ಯೂಬ್ ಚಾನಲ್ ಕೂಡ ಸಿಗ್ಬಿಡತ್ತೆ. ಅದು ಇದ್ದಾವೆ ಟ್ರೆಂಡಲ್ಲಿ. ಬಟ್ ಟ್ರಸ್ಟೇಬಲ್ ಕಂಪ್ನಿಯಲ್ಲಿ ಇದ್ದಾವೆ, ಜೀನಿಯನ್ ಕಂಪ್ನಿಯಲ್ಲಿ ಇದ್ದಾವೆ, ಅದು ಎಲ್ಲ ಎಲ್ಲಿಂದ ಪರ್ಚೇಸ್ ಮಾಡಬೇಕಾ, ಅದು ಹೆಂಗೆ ನಿಮಗೆ ಗೊತ್ತಾಗತ್ತೆ? ಅದು ಎಲ್ಲ ನೋಡಬೇಕಾಗಿದೆ. ನೀವು ಯಾವುದು ಅಂಗಡಿಯಲ್ಲಿ ಹೋಗ್ತೀರ, ನೀವು ಇಲ್ಲ ಸೂರತ್ ಇಲ್ಲ, ನೀವು ಅಹಮದಾಬಾದ್, ದಿಲ್ಲಿ, ಮುಂಬೈ ಯಾವ ಕಡೆನೂ ಹೋಗಿ ಫಸ್ಟ್ ಅದರದ್ದು ಗೂಗಲ್ ರಿವ್ಯೂ ಚೆಕ್ ಮಾಡಿ. ಅವ್ರ ಕಂಪ್ನಿ ಇದು ರಿವ್ಯೂ ಹೆಂಗಿದ್ದಾವೆ, ಆ ಕಂಪ್ನಿದು ಕಂಪ್ನಿ ಪ್ರೈವೇಟ್ ಲಿಮಿಟೆಡ್ ಇದ್ದಾವೆ, ಬರೀ ಹೆಂಗಿದ್ದಾವೆ ಅದು ನೋಡಿ. ನೀವು ಅಜಿತ್ ಝೋನಲ್ಲಿ ಬರ್ತೀರಾ, ಅಜಿತ್ ಝೋನ್ ಅಂದರೆ ಟ್ರಸ್ಟೇಬಲ್ ಕಂಪ್ನಿ ಇದ್ದಾವೆ. Ajit Zone private limited, private limited ಅಂದರೆ ಗೌರ್ಮೆಂಟಿಂದ ಅಪ್ರೂವ್ ಆಗುತ್ತೆ. ಯಾಕೆ ಆಗುತ್ತೆ ಅಂದರೆ ಇದು ಜೀನಿಯನ್ ಕೆಲಸ ಎಲ್ಲ ಮಾಡ್ತೀನಿ. ನಮ್ಮ ಕಂಪ್ನಿದು ರಿವ್ಯೂ ಎಲ್ಲ ನೋಡ್ತೀರಾ ಅಂದರೆ 10,000 ಪ್ಲಸ್ ರಿವ್ಯೂ ಕೂಡ ಇದ್ದಾವೆ. ಅದರಲ್ಲಿ ಒಂದು 10-15 ಜನ ಬ್ಯಾಡ್ ಕಮೆಂಟು ಸಿಗುತ್ತೆ ನಿಮಗೆ, 500 ಪ್ಲಸ್ ಜನ ನಿಮಗೆ ಅದು 10,000 ಪ್ಲಸ್ ಜನ ನಿಮಗೆ ಗುಡ್ ಕಮೆಂಟಲ್ಲಿನೇ ಸಿಗುತ್ತೆ. ಯಾಕೆ ಸಿಗುತ್ತೆ? ಯಾಕೆ ಟ್ರಸ್ಟೇಬಲ್ ಕಂಪ್ನಿ ಇದ್ದಾವೆ, ಅದಕ್ಕೇನೆ ಸಿಗುತ್ತೆ. ಮತ್ತು ನಮ್ಮ ಕಂಪ್ನಿದು ಫಾಲೋವರ್ಸ್ ಎಷ್ಟಿದ್ದಾವೆ ಅದು ಎಲ್ಲ ನೋಡಿ. ನಮ್ಮದು ಯೂಟ್ಯೂಬ್, ಸೋಷಲ್ ಮೀಡಿಯಾ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಇವು ನೋಡ್ತೀರಾ ಅಂದರೆ 18 ಲಕ್ಷ ಪ್ಲಸ್ ಜನ ನಮ್ಮ ಕಂಪ್ನಿಗೆ ಫಾಲೋ ಅಪ್ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಟ್ರಸ್ಟೇಬಲ್ ಕಂಪ್ನಿ ಇದ್ದಾವೆ, ಅದಕ್ಕೆ. ನಮ್ಮ ಕಂಪ್ನಿದು 23 ಇಯರ್ಸಿಂದ ರನ್ನಿಂಗ್ ಇದ್ದಾವೆ, 23 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ರನ್ನಿಂಗ್ ಮಾಡ್ತಾ ಇದ್ದಾರೆ? ಟ್ರಸ್ಟೇಬಲ್ ಕಂಪ್ನಿ ಇದೆ. ಅದು ಎಲ್ಲ ನೋಡ್ಕೊಂಡು ನೀವು ಎಲ್ಲ ಯಾವುದು ಅಲ್ಲಿ ಅಂಗಡಿಗೆ ಹೋಗ್ತೀರಾ ಅದು ಎಲ್ಲ ನೋಡ್ಕೊಂಡು ಪರ್ಚೇಸ್ ಮಾಡೋಕೆ ಹೋಗಬೇಕು. 101% ಜನ ಆದಮೇಲೆ ಏನು ಹೇಳ್ತಾರೆ, ಸರ್ ನಾನು ನಿಮ್ಮ ವೀಡಿಯೋ ನೋಡಿಬಿಟ್ಟು ಬಂದಿದ್ದೀನಿ, ಬಟ್ ಅವ್ರು ಆಟೋ ಅವ್ರು ಬೇರೆ ಜಾಗ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಅದಕ್ಕೆ ನಮ್ಮ ಜೊತೆಗೆ ಮೋಸ ಆಗಿದೆ. ಅದು 101% ಹುಷಾರಾಗಿರಿ. ಇಲ್ಲಾಂದರೆ ನೀವು ಸೂರತ್ ಬರ್ತಾ ಇದ್ದೀರಾ, 101% ನೀವು ಸೂರತ್ ಬರ್ತಾ ಇದ್ದೀರಾ, ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಂಪ್ನಿಯಿಂದ ನಿಮಗೆ ಪಿಕಪ್ ಮತ್ತು ಡ್ರಾಪ್ ಸರ್ವಿಸ್ ಕೂಡ ಅವೈಲೇಬಲ್ ಇದ್ದಾವೆ. ಯಾಕೆ ಇದ್ದಾವೆ?
ಅದಕ್ಕೇನೆ ಇದ್ದಾವೆ. ಯಾರು ವಿದೌಟ್ ಲ್ಯಾಂಗ್ವೇಜ್ ಸೈಡ್ ನೀವು ತಮಿಳ್ ಅವರು ಇದ್ದೀರಾ, ಅಲ್ಲಿ ಬನ್ನಿ. ಅಜಿತ್ ಝೋನಲ್ಲಿ ತಮಿಳ್ ಹುಡುಗನೇ ಸಿಗುತ್ತೆ ನಿಮಗೆ. ಮಲಯಾಳಿ ಬೇಕಾಗಿದೆ, ಮಲಯಾಳಿ. ನಿಮಗೆ ಉಡಿಯಾ ಹುಡುಗ ಬೇಕಾಗಿದೆ, ಬಂಗಾಲಿ, ಮಲ್ಟಿಪಲ್ ಲ್ಯಾಂಗ್ವೇಜ್ದು ಅಜಿತ್ ಝೋನ್ದು ಚಾನಲ್ ಇದ್ದಾವೆ. ಯಾಕೆ ಇದ್ದಾವೆ? ಟ್ರಸ್ಟೇಬಲ್ ಕಂಪ್ನಿ ಇದ್ದಾವೆ. ಅದಕ್ಕೆ ಇವತ್ತು ಮಾತುಗಳು ಆಗಿದೆ. ಇವಾಗ ಟ್ರೆಡಿಷ್ನಲ್ ಮತ್ತು ಟ್ರೆಂಡಿಂಗ್ ಐಟಮಲ್ಲಿ ತ್ರೀ ಪೀಸಲ್ಲಿ ಪಾರ್ಟಿ ವೇರಲ್ಲಿ ಏನೇನು ಆರ್ಟಿಕಲ್ಗಳು ಬಂದಿದೆ, ಏನೇನು ಯೂನಿಕ್ ಯೂನಿಕ್ ಡಿಸೈನ್ಸ್ಗಳು ಇದ್ದಾವೆ, ಏನೇನು ಪ್ಯಾಟರ್ನ್ಸ್ ಕೂಡ ಬಂದಿದ್ದಾವೆ. ಆ ಥರ ಡಿಜಿಟಲ್ ಮಸ್ಲಿನ್ ಮೇಲೆ ಆರ್ಟಿಕಲ್ಗಳು ವಿತ್ ಹ್ಯಾಂಡ್ ವರ್ಕ್ ಟಚಬಲ್ಲಿ ಪ್ಯೂರ್ ಮಸ್ಲಿನ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು ನೋಡ್ತೀರಾ ಅಂದರೆ ಡಿಜಿಟಲಲ್ಲಿ ತುಂಬ ಟ್ರೆಂಡಿಂದ ನಡೀತಾ ಇದೆ. ಆ ಥರ ಡಿಜಿಟಲ್ ಕಾನ್ಸೆಪ್ಟಲ್ಲಿ ನಿಮಗೆ ವಿತ್ ಹೆವಿ ಕಾನ್ಸೆಪ್ಟಲ್ಲಿ ಡಿಜಿಟಲಲ್ಲಿನ ದುಪಟ್ಟ, ಆ ಥರ ಪೀಸಸ್, ಆ ಥರ ಕಾನ್ಸೆಪ್ಟ್, ಯೂನಿಕ್ ಯೂನಿಕ್ ಡಿಸೈನ್ಸ್ಗಳು, ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ಗಳು ನಿಮಗೆ ಬೈ ಮಾಡಬೇಕಾಗಿದೆ. ಅಜಿತ್ ಝೋನ್ ಬರಬೇಕು. ಯಾಕೆ ಟ್ರೆಂಡಿಂಗ್ ಇವಾಗ ಜನ ಫಸ್ಟ್ ಸೂಟ್ ಆದಮೇಲೆ ನೋಡ್ತಾರೆ, ಫಸ್ಟ್ ದುಪಟ್ಟ ನೋಡ್ತಾರೆ. ದುಪಟ್ಟ ಏನು ಕೊಟ್ಟಿದ್ದಾರೆ? ಬಟ್ ಅಜಿತ್ ಝೋನ್ ನೀವು ನೋಡ್ತೀರಾ ಅಂದರೆ ಪ್ಯೂರ್ ಆರ್ಗೆನ್ಜಾ ಸಿಲ್ಕ್ ಬನಾರಸಿ ಮೇಲೆ ನಿಮಗೆ ಜಕಾರ್ಡಲ್ಲಿ ದುಪಟ್ಟ ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ನಿಮಗೆ ಸೂಟ್ ಸಿಗ್ತಾ ಇದೆ. ಅದನ್ನು ಪ್ಯೂರ್ ಸಿಲ್ಕ್ ಬೇಸ್ ಮೇಲೆ ಆ ಥರ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ವಿತ್ ಸ್ಲೀವ್ಸಲ್ಲಿ ಕಾನ್ಸೆಪ್ಟ್ ಡಿಸೈನರ್ ಲುಕ್ಕಲ್ಲಿ ಬಾಟಮ್ ಕೂಡ ನೀವು ಪ್ಯಾಟರ್ನ್ಸ್ ಯೂನಿಕ್ ಯೂನಿಕ್ ಪ್ಯಾಟರ್ನ್ ಸಿಗ್ತಾ ಇದೆ. ಆ ಥರ ನಿಮಗೆ ಕ್ರಿಯೇಷನ್ ಮತ್ತು ಆರ್ಟಿಕಲ್ಗಳು ಅಲ್ಲಿ ನ್ಯೂ ನ್ಯೂ ಡಿಸೈನ್ಸ್ಗಳು ಬೇಕಾಗಿದೆ. ಫ್ಯಾಬ್ರಿಕ್ ವೈಸ್ ವ್ಯತ್ಯಾಸ ಬೇಕಾಗಿದೆ, ಡಿಸೈನರ್ ವೈಸ್ ವ್ಯತ್ಯಾಸ ಬೇಕಾಗಿದೆ. ನ್ಯೂ ನ್ಯೂ ಫ್ಯಾಬ್ರಿಕ್ ಏನು ಮಾರ್ಕೆಟಲ್ಲಿ ನಡೀತಾ ಇದೆ. ಜನ ಮುಂಚೆ ರಿಯೋನ್ ಆಗಿದೆ, ಕಾಟನ್ ಆಗಿದೆ, ಮಸ್ಲಿನ್ ಆಗಿದೆ, ಸಿಲ್ಕ್ ಆಗಿದೆ, ಜಾಮ್ ಆಗಿದೆ. ಇವಾಗ 10 ಫ್ಯಾಬ್ರಿಕ್ ಡಿಫ್ರೆಂಟ್ ಬಂದುಬಿಟ್ಟಿದೆ. ಟ್ರೆಂಡ್ ಜೊತೆಗೆ ಹೋಗಬೇಕು ಅಂದರೆ ಅಜಿತ್ ಝೋನ್ ಬರಬೇಕು. ಯಾಕೆ ನಿಮಗೆ ಆ ಥರ ಸೂಪರ್ ಫೈನ್ ಫ್ಯಾಬ್ರಿಕಲ್ಲಿ ನಿಮಗೆ ನ್ಯೂ ನ್ಯೂ ಫ್ಯಾಬ್ರಿಕ್ ಮತ್ತು ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಆರ್ಟಿಕಲ್ಗಳು ಸಿಗ್ತಾ ಇದೆ. ನಿಮಗೆ ಆ ಥರ ಪೀಸಸ್ ಮತ್ತು ಬುಟೀಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು ಬೇಕಾಗಿದೆ, ಅಜಿತ್ ಝೋನ್ ಬರಬೇಕು. ಯಾಕೆ ಸೀಮರ್ ಫ್ಯಾಬ್ರಿಕ್ ಆದಮೇಲೆ, ಸಿಲ್ಕ್ ಫ್ಯಾಬ್ರಿಕ್ ಆದಮೇಲೆ, ಜಾರ್ಜೆಟ್ ಮೇಲೆ, ಜಾರ್ಜೆಟಲ್ಲಿನೂ ಫೈನ್ ಕ್ವಾಲಿಟಿ ಬರುತ್ತೆ. ನಿಮಗೆ 90 ಗ್ರಾಮ್ ಜಾರ್ಜೆಟ್ ಬೇಕಾಗಿದೆ, ಇಲ್ಲಾಂದರೆ ರೆಗ್ಯುಲರ್ ವೇರ್ ಜಾರ್ಜೆಟ್ ಬೇಕಾಗಿದೆ. ಆ ಥರ ಸೀಮರ್ ಫ್ಯಾಬ್ರಿಕಲ್ಲಿ ನಿಮಗೆ ಡಿಸೈನರ್ ಪ್ಯಾಟರ್ನ್ ಬೇಕಾಗಿದೆ. ಸೀಮರ್ ಫ್ಯಾಬ್ರಿಕ್ ಯಾಕೆ ಹೇಳ್ತಾರೆ ಅಂದರೆ ಆ ಫ್ಯಾಬ್ರಿಕ್ಗೆ ನೀವು ದೂರದಿಂದ ನೋಡ್ತಾ ಇದ್ದೀರಾ, ಬಟ್ ಆ ಫ್ಯಾಬ್ರಿಕ್ಗೆ ಫ್ರಂಟಿಂದ ಬಂದು ನೋಡ್ತೀರಾ ಅಂದರೆ ಆ ಫ್ಯಾಬ್ರಿಕಲ್ಲಿನ ಶೈನಿಂಗ್ ಇದೆ, ಫ್ಯಾಬ್ರಿಕ್ ಕೂಡ ಶೈನಿಂಗಲ್ಲಿ ಇದ್ದಾವೆ. ಮತ್ತು ಫ್ಯಾಬ್ರಿಕ್ ಕೆಳಗಡೆ ನೋಡ್ತೀರಾ ಅಂದರೆ ಥ್ರೆಡ್ ವರ್ಕ್ದು ಮಲ್ಟಿಪಲ್ ಥ್ರೆಡ್ ವರ್ಕಲ್ಲಿ ಡಿಸೈನ್ ಕೊಟ್ಟಿದ್ದೀನಿ ವಿತ್ ಡಿಸೈನರ್ ಪ್ಯಾಟರ್ನ್. ದುಪಟ್ಟ ಕೂಡ ನೋಡ್ತೀರಾ ಅಂದರೆ ಹೆವಿ ದುಪಟ್ಟ ನಾನು ಕೊಟ್ಟಿದ್ದೀನಿ ಅದರಲ್ಲಿ ವಿತ್ ಡಿಸೈನರ್ ದುಪಟ್ಟಲ್ಲಿ. ಆ ಥರ ಪೀಸಸ್, ಆ ಥರ ಕಾನ್ಸೆಪ್ಟಲ್ಲಿ ನಿಮಗೆ ಪ್ಯಾಟರ್ನ್ಸ್ ಮತ್ತು ಯುನಿಕ್ ಡಿಸೈನ್ಸ್ಗಳು ಬೇಕಾಗಿದೆ. ಮತ್ತು ಆ ಥರ ಸರೋಸ್ಕಿ ಮೇಲೆ, ಸಿಲ್ಕ್ ಮೇಲೆ, ಬನಾರಸಿ ಮೇಲೆ ಯಾವ ಫ್ಯಾಬ್ರಿಕಲ್ಲಿ ನಿಮಗೆ ಬೇಕಾಗಿದೆ ಎಲ್ಲ ಆರ್ಟಿಕಲ್ಗಳು ನಿಮಗೆ ಸಿಗ್ಬಿಡುತ್ತೆ. ಚಿನೋನ್ ಬೇಸ್ ಆರ್ಟಿಕಲ್ಗಳು ನಡೀತಾ ಇದೆ. ಚಿನೋನ್ ಮೇಲೆ ಯುನಿಕ್ ಪ್ಯಾಟರ್ನ್ಸ್ ಮತ್ತು ಯುನಿಕ್ ಡಿಸೈನ್ಸ್ಗಳು ನಿಮಗೆ ಪ್ರೀಮಿಯಂ ಲುಕ್ಕಲ್ಲಿ ಬೈ ಮಾಡಬೇಕಾಗಿದೆ. ಚಿನೋನ್ ಅಂದರೆ ಒಂದೇ ಒಂದು ಫ್ಯಾಮಿಲಿ, ಒಂದೇ ಒಂದು ಫ್ಯಾಬ್ರಿಕ್ ಇದ್ದಾವೆ, ಪ್ರೀಮಿಯಂ ಲುಕಿಂಗ್ ಟಚಿಂಗ್. ಆ ಫ್ಯಾಬ್ರಿಕ್ಗೆ ನೀವು ನೋಡ್ತೀರಾ ಅಂದರೆ ಬಟ್ಟೆ ಒಳಗಡೆನೆ ವಿಸ್ಕೋಸ್ದು ಥ್ರೆಡ್ ವರ್ಕಿಂಗ್ ಇದ್ದಾವೆ. ಆ ಥರ ನೋಡಿ, ಹಿಂದೆ ನಿಮಗೆ ಕಾಣಿಸ್ತಾ ಇದೆ, ಬಟ್ ಫ್ರಂಟಲ್ಲಿ ನೀವು ನೋಡ್ತೀರ ಅಂದರೆ ನಿಮಗೆ ಕಾಣಿಸುತ್ತೆ. ಆ ಥರ ಬುಟೀಕ್ ಡಿಸೈನರ್ ಮತ್ತು ಯೂನಿಕ್ ಕಾನ್ಸೆಪ್ಟ್ ಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.